ನವದೆಹಲಿಯಲ್ಲಿ ನಡೆದ ಪಿಎಂ ಧನಧಾನ್ಯ ಯೋಜನೆಗೆ ಪ್ರಧಾನಮಂತ್ರಿ narendra modi ಅವರು ವರ್ಚುವಲ್ ಮೂಲಕ ಚಾಲನೆ ನೀಡಿದ್ದು, ಬೆಳಗಾವಿಯ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ನಿನ್ನೆ ವರ್ಚುವಲ್ ಮೂಲಕ ಕಾರ್ಯಕ್ರಮದ ನೇರ ಪ್ರಸಾರ ಆಯೋಜಿಸಲಾಗಿತ್ತು. ಕೃಷಿ ವಿಜ್ಞಾನ ಕೇಂದ್ರದ ನಿರ್ದೇಶಕ ಮಂಜುನಾಥ್ ಚೌರಡ್ಡಿ, ಕೇಂದ್ರದ ಹಿರಿಯ ವಿಜ್ಞಾನಿ ಜಿಬಿ ವಿಶ್ವನಾಥ್ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ದೂರದರ್ಶನದೊಂದಿಗೆ ರೈತ ರುದ್ರಪ್ಪ ಯಮನಪ್ಪ ಮಾದರ, ರೈತರ ಕಲ್ಯಾಣಕ್ಕಾಗಿ ಪ್ರಧಾನಿಯವರು ಜಾರಿಗೆ ತಂದಿರುವ ಯೋಜನೆಗಳ ಲಾಭ ಪಡೆದು ರೈತರು ಅಭಿವೃದ್ಧಿ ಹೊಂದಬೇಕು ಎಂದರು.
ಈ ಒಳ್ಳೆಯ ರೀತಿಯಿಂದ ರೈತರಾದವರು ನಮ್ಮ ಉತ್ತಮ ರೀತಿಯಿಂದ ಬೆಳೆಸಿಕೊಂಡು ದ್ವಿದಳ ಧಾನ್ಯಗಳಿಗೆ ಹೆಚ್ಚಿನ ಒತ್ತನ್ನು ಕೊಟ್ಟು ಮುಂಬರಬೇಕಂತ ಹೇಳಿ ಪ್ರೋತ್ಸಾಹ ಕೊಟ್ಟಿರ್ತಕ್ಕಂಥ ಮಾನ್ಯ ಪ್ರಧಾನಮಂತ್ರಿಯವರಿಗೆ ಈ ರೀತಿಯಿಂದ ಎಲ್ಲ ನಮ್ಮ ರೈತ ಮಹಿಳೆ ಮತ್ತು ರೈತರ ಪರವಾಗಿ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ.
ಅಬೇವಾಡಿ ಗ್ರಾಮದ ನಿವಾಸಿ ರಾಜಶ್ರೀ ರಾಜೇಂದ್ರ ಜೈನ್, ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಜತೆಗೆ ಸಿರಿಧಾನ್ಯ ಬೆಳೆಯಲು ಅನುಸರಿಸಬೇಕಾದ ಕ್ರಮದ ಬಗ್ಗೆಯೂ ಮಾಹಿತಿ ನೀಡಲಾಗಿದೆ ಎಂದರು.
ಔಷಧೋಪಚಾರ ಹೇಗೆ ಮಾಡಬೇಕಂತ ಹೇಳಿ ನಮಗೆ ರೈತರಿಗೆ ಹಾಗೂ ಕೃಷಿ ಸಖಿಯರಿಗೆ ಕರೆಸಿದ್ರು. ಇದೇ ರೀತಿ ನಮಗೆ ಚಿಯಾ ಸೀಡ್ಸ್ ಬಗ್ಗೆನೂ ಮಾಹಿತಿ ನೀಡಿದರು. ಚಿಯಾ ಸೀಡ್ಸ್ ಅದರಿಂದ ಇಳುವರಿ ಹೆಚ್ಚಾಗುತ್ತೆ.
ನಂದು
ಸ್ಥಳೀಯರಾದ ವಿಜಯ ಹಿರೇಮಠ, ಪ್ರಧಾನಮಂತ್ರಿ ಅವರ ಯೋಜನೆಗಳು ರೈತರಿಗೆ ಲಾಭದಾಯಕವಾಗಿದ್ದು, ರೈತರು ಅವುಗಳನ್ನು ಸದುಪಯೋಗಪಡಿಸಿಕೊಳ್ಳಬೇಕು, ಇರುವ ಸೌಲಭ್ಯ ಬಳಸಿಕೊಂಡು ಉತ್ತಮ ಇಳುವರಿ ಪಡೆಯಬೇಕು ಎಂದರು.
ಈಗ ಇದ್ರ ಉಪಯೋಗ ನೀವು ಮಾಡಿಕೊಂಡು ಜಾಸ್ತಿ ಇಳುವರಿಯನ್ನು ಮಾಡಬೇಕನ್ನೊಂದು ಬಯಸುತ್ತೇನೆ.